ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಇದು TATA Ace Food Canteen ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು, Tata Ace H T.
H ಟಿನ ಇದು?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ. ಓನರ್ಶಿಪ್ ಎಷ್ಟಾಗೈತನ?
ಓನರ್ ನಾಲ್ಕಾಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಲಾಸ್ಟ್ ಡಿಸೆಂಬರಿಗೆ. ಎಫ್ ಸಿ ಇನ್ನೂ ಒಂದು ವರ್ಷ ಇದೆ.
ಅದು ಇನ್ಶೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ. ಬೇಕು ಅಂದರೆ ಮಾಡಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ ಹಾಂ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗು ಒಂದು ಎಂಬತ್ತು ಸಾವಿರ ಓಡಿದೆ.
ಎಂಬತ್ತು ಸಾವಿರ ಓಡಿದೆಯಾ?
ಹಾಂ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಇಲ್ಲ ಇಲ್ಲ.
ಲೋನ್ ಏನಿಲ್ಲ?
ಹಾಂ, ಇಲ್ಲ, ಏನಿಲ್ಲ.
ಎಚ್ ಟಿನ ಇದು?
ಹಾಂ, ಎಚ್ ಟಿ.
ಟೈರ್ಗಳನ್ನು?
ಹಾಂ, ಟೈರ್ಗಳೆಲ್ಲ ಸೆವೆಂಟಿ ಪರ್ಸೆಂಟ್ ಇದೆ.
ಸೆವೆಂಟಿ ಪರ್ಸೆಂಟ್ ಇದಾವ?
ಹಾಂ.
ಇದು ಡೀಸೆಲ್ ವೆಹಿಕಲ್ ತಾನೆ?
ಹಾಂ, ಡೀಸೆಲ್ ವೆಹಿಕಲ್ಲು.
ಎಷ್ಟು ಬರ್ತದೆ ಮೈಲೇಜ್ ಇದು?
ಮೈಲೇಜ್ ಇದೊಂದು ಹದಿನೇಳು ಹದಿನಾರು ಕೊಡುತ್ತೆ.
ಇದು ಫುಡ್ ಕ್ಯಾಂಟೀನ್ ನೀವೇ ಮಾಡ್ಸಿರೋದು ಅಥವಾ ತಗೊಂಡಿದ್ರಾ?
ಹಾಂ, ನಾವೇ ಮಾಡಿಸಿರೋದು, ಬಾಡಿಗೆ ಕಟ್ಸಿರೋದು.
ನೀವೇ ಮಾಡಿ ನೀವೇ ಕಟ್ಸ್ಕೊಂಡಿರೋದಾ?
ನಮ್ಮ ನಮ್ಮ ಫ್ಯಾಮಿಲಿ ಜೊತೆನೇ ಇತ್ತು. ನಾವೊಂದು ಎರಡು ತಿಂಗಳ ಹಿಂದೆ ಕಟ್ಟಿಸಿದ್ದು.
ಹಾಂ ಹಾಂ ಹಾಂ
ಬಟ್ ನಮಗೆ ಪ್ಲೇಸ್ ಸೆಟ್ ಆಗಿಲ್ಲ ಅಂತ ನಾವು ಸೇಲ್ ಮಾಡೋಣ ಅಂತಿದ್ದೀವಿ.
ಹೌದಾ? ಇದು ಸಾಮಾನುಗಳಿದಾವ ಒಳಗಡೆ?
ಹ್ಞೂ. ಇಲ್ಲ, ಬೇಕು ಅಂದರೆ ಕೊಡ್ತೀವಿ, ಅದು ಎಕ್ಸ್ಟ್ರಾ ಆಗುತ್ತೆ.
ಅದು ಎಕ್ಸ್ಟ್ರಾ ಪೇ ಮಾಡ್ಬೇಕು. ಹಾಂ.
ಹಾಂ.
ಬಟ್ ಸಾಮಾನುಗಳೆಲ್ಲ ಐತೆ ನಿಮ್ಮ ಮನೆಯಲ್ಲೇ?
ಹಾಂ, ಚೇರು ಬಾಣಲೆ ಅವೆಲ್ಲ ಇದೆ.
ಬೇಕು ಬೇಕು ಅಂದರೆ ಕೊಡ್ತೀರಾ?
ಹ್ಞೂ, ಹೌದು.
ಓಕೆ ಓಕೆ ಇದೆಲ್ಲ ಐತೆ ಗಾಡಿ ಲೊಕೇಶನು?
ಹ್ಞೂ. ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹಾಂ.
ಅಲ್ಲಿ ಯಾವ ಏರಿಯಾದಲ್ಲಿ?
ಚಿಕ್ಕಮಗಳೂರು ಹತ್ರ ಆಲ್ದೂರು ಅಂತ.
ಯಾವುದು?
ಚಿಕ್ಕಮಗಳೂರು ಹತ್ರ ಆಲ್ದೂರು.
ಹೌದಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ. ನಾವು ಒಂದು ತೊಂಬತ್ತು ಹೇಳ್ತಿದ್ದೀವಿ.
ಒಂದು ಲಕ್ಷ ತೊಂಬತ್ತು ಸಾವಿರ.
ಹಾಂ, ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಸ್ವಲ್ಪ ನೆಗೋಷಿಯಬಲ್.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ನನ್ನ ಗಾಡಿ ಇದು?
ಅದೇ ಒಂದು ತೊಂಬತ್ತು ಹೇಳ್ತೀವಿ, ನೋಡೋಣ, ಕಸ್ಟಮರ್ ಬಂದರೆ ನಿಮ್ಮ ಕಡೆಯಿಂದ ಸ್ವಲ್ಪ ಕಡಿಮೆ ಮಾಡಿಕೊಡ್ತೀವಿ.
ಹ್ಞೂ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಮಾಡ್ತೀರಾ? ಈಗ ಅಲ್ಲಿರೋ ಸಾಮಾನು ಸೇರಿದ್ರೆ ಎಷ್ಟು ಹೇಳ್ತೀರಾ ಫುಲ್ ಸೆಟ್ ಇದು?
ಹಾಂ, ಹೌದು. ಯಾವುದು ಅದಾ?
ಹಾಂ.
ಎರಡು ಲಕ್ಷ ಹೇಳ್ತೀವಿ.
ಎರಡು ಲಕ್ಷ ಫುಲ್ ಎಲ್ಲ ಸೆಟ್ ಎಲ್ಲ ಕೊಡ್ತೀರಾ?
ಹಾಂ, ಹೌದು.
ಚೇರ್ಗಳು ಎಲ್ಲ ಇರೋದೆಲ್ಲ?
ಹಾಂ, ಚೇರು, ಬಾಣಲಿ, ಆ ಫ್ರಂಟ್ ಡಿಸ್ಪ್ಲೇ ಬೋರ್ಡು ಅದೆಲ್ಲ ಕೊಡ್ತೀವಿ.
ಹಾಂ. ಎಲ್ಲ ಕೊಡ್ತೀರಾ ಎರಡು ಲಕ್ಷ? ಎರಡು ಲಕ್ಷ ನೆಗೋಷಿಯಬಲ್ ಮಾಡ್ತೀರಾ ಫೈನಲ್ ಅದು?
ಹಾಂ, ಎರಡು ಲಕ್ಷ. ನೆಗೋಷಿಯಬಲ್ ಮಾಡಿಕೊಡ್ತೀವಿ, ನೋಡೋಣ.
ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಹಾಂ, ಹೌದು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ನಾವು ಹೋಟೆಲ್ ಮಾಡೋಣ ಅಂತಿದ್ದೀವಿ, ಅದಕ್ಕೋಸ್ಕರ ಸೇಲ್ ಮಾಡ್ತಿದ್ದೀವಿ.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ.
ಯೂಸ್ ಮಾಡಿಲ್ಲ, ಬಾಡಿ ಕಟ್ಟಿಸ್ಮೇಲೆ ಒಂದು ಹತ್ತು ದಿನ ಹಾಕಿದ್ದೀವಿ ಅಷ್ಟೇ.
ಹೌದಾ?
ಹ್ಞೂ, ನಮಗೆ ನಮಗೂ ನಮ್ಮದೊಂದು ಹಳ್ಳಿ, ಹಂಗಾಗ್ಬಿಟ್ಟು ಹೋಗಿ ಬರೋಕ್ಕಾಗಲ್ಲ ಲಾಂಗು ಅಂತ.
ಹ್ಞೂ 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 ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಬೇಡ ಅಂತ ಆ ಥರ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ. ಹ್ಞೂ, ಸರಿ, thank you sir.
Okay.